ಇವತ್ತು ನಮ್ಮ ತೋಟಕ್ಕೆ IISR ಕಾಳುಮೆಣಸು ಸ್ಪೆಷಲ್ನ ಸ್ಪ್ರೇ ಮಾಡ್ತಾಯಿದ್ದೀನಿ. ಇದು ಲಘು ಪೋಷಕಾಂಶ ಅಂತ ಏನು ಕರಿತೀವಿ ಅದಿರುತ್ತೆ, ಅದೇ ಮೈಕ್ರೋನ್ಯೂಟ್ರಿಯೆಂಟ್ಸ್, ಮೆಗ್ನೀಷಿಯಮ್ಮು, ಪೊಟ್ಯಾಷಿಯಮ್ಮು, ಜಿಂಕು ಮತ್ತು ಬೋರಾನ್ ಇರುತ್ತೆ. ಇದು 2 kg ಬ್ಯಾಗಲ್ಲಿ ಬರುತ್ತೆ. ಯಾವ ರೀತಿ ಇರುತ್ತೆ ಅಂದರೆ ಸ್ವಲ್ಪ ಪೌಡ್ರು ಫಾರ್ಮೇಟಲ್ಲಿ ಇರುತ್ತೆ ಇದು. ಇದನ್ನು 200 ಲೀಟ್ರಿಗೆ ಮಿಕ್ಸ್ ಮಾಡ್ಕೊಂಡು ಹಾಕ್ಬೇಕು. ಅಂದರೆ 200 ಲೀಟರ್ಗೆ 2 kg mix ಮಾಡಿ ಎಲ್ಲ ಗಿಡಕ್ಕೂ ಹೊಡಿಬೇಕು. ನಾನಿಲ್ಲಿ 20 ಲೀಟ್ರ್ ಕ್ಯಾನ್ನ ಯೂಸ್ ಮಾಡ್ತಿರೋದ್ರಿಂದ 20 ಲೀಟ್ರಿಗೆ 200 ಗ್ರಾಮ್ ಥರ ತೂಕ ಮಾಡಿ ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮತ್ತು ಸ್ವಲ್ಪ ಮಳೆ ಬರೋ ಮೂಮೆಂಟಿಂದ ಗಮ್ನು ಯೂಸ್ ಮಾಡ್ತಾಯಿದ್ದೀನಿ. ಯಾಕಂದರೆ ಮಳೆ ಬಂದರೆ ಎಲ್ಲ ಹೋಗ್ಬಿಡುತ್ತೆ. ಗಮ್ಮು ಹಾಕಿ ಹೊಡೆಯೋದ್ರಿಂದ ಸ್ವಲ್ಪ ಟೈಮು ಅದು ಅಲ್ಲೇ ಇರುತ್ತೆ. ಮತ್ತು ಇದು ಮಿಷಿನ್ ಬಂದು ಬ್ಯಾಕ್ ಪ್ಯಾಕು, ಪೆಟ್ರೋಲ್ ಆಪ್ರೇಟೆಡು. ಇದು ಆದಿಯೋಗಿ ಅನ್ನೋ ಕಂಪ್ನಿಯವ್ರದ್ದು 20 ಲೀಟ್ರ್ can. ಇವಾಗ ಸ್ಪ್ರೇನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ನೋಡಿ. ಈ ಥರ ಎಲ್ಲ 360 ಡಿಗ್ರಿಗೂ ಎಲ್ಲ ಕಡೆ ಮೆಣಸಿನ ಬಳ್ಳಿ ಚೆನ್ನಾಗಿ ನೆನೆಯೋ ಥರ ಸುತ್ತಲೂ ಹೊಡಿಬೇಕು. ನಮ್ಮದು ಒಂದು 15 ಅಡಿ 10 ಅಡಿ ಇರೋದ್ರಿಂದ ಗಿಡಗಳು ನಾನು ಇದನ್ನು ಯೂಸ್ ಮಾಡ್ತಾಯಿದ್ದೀನಿ. 20 ಅಡಿಗಿಂತ ಜಾಸ್ತಿ ಹೈಟ್ ಇದೆ ಅಂದರೆ ಇದು ಹೋಗೋದಿಲ್ಲ. ಆವಾಗ HDP pump ಅಂತ ಬರುತ್ತೆ, ಅದನ್ನು ಯೂಸ್ ಮಾಡೋದು ತುಂಬ ಒಳ್ಳೆಯದು. ಈ ಪೆಪ್ಪರ್ ಸ್ಪೆಷಲ್ನ ಹೊಡೆಯೋದ್ರಿಂದ ಅದರಲ್ಲಿ ಜಿಂಕು, ಬೋರಾನು, ಸಲ್ಫೇಟು ಎಲ್ಲ ಇರೋದ್ರಿಂದ ಏನಾಗುತ್ತೆ ಅಂದರೆ ಗಿಡನೂ ಚೆನ್ನಾಗಿ ಡೆವಲಪ್ಮೆಂಟ್ ಆಗುತ್ತೆ. ಮತ್ತು ಏನು ಫಸ್ಲಿರುತ್ತಲ್ಲ ಕಾಳುಮೆಣಸು, ಅದ್ರದ್ದು ಲೀಟರ್ ವೆಯ್ಟ್ ಕೂಡ ಜಾಸ್ತಿ ಬರುತ್ತೆ. ಇದು ಗೌರ್ಮೆಂಟವರೇ ಕೃಷಿ ಇಲಾಖೆಯಿಂದ ಕೊಡ್ತಾರೆ. ನಾವು ಪಾಣಿ ಮತ್ತು ಇದನ್ನು ತಗೊಂಡು ಪಾಣಿ ಕೊಟ್ಟರೆ ಸಾಕು, ಕೃಷಿ ಇಲಾಖೆಲ್ಲ ಸಿಗುತ್ತೆ ಇದು. ಒಳ್ಳೆ ರಿಸಲ್ಟ್ ಇದೆ ಇದು. ಇದನ್ನು ಹೊಡಿಬೋದು, ಏನು ಪ್ರಾಬ್ಲಮ್ ಗಿಡಕ್ಕೆ ಏನು ಪ್ರಾಬ್ಲಮ್ ಅಲ್ಲ. ಇದು ಮೈಕ್ರೋನ್ಯೂಟ್ರಿಯೆಂಟ್ಸ್ ಆಗಿರೋದ್ರಿಂದ ಗಿಡದ ಡೆವಲಪ್ಮೆಂಟು ಚೆನ್ನಾಗಿರುತ್ತೆ. ನಾವು ಏನು NPK ಭೂಮಿ ಮೇಲೆ ಭೂಮಿ ಕೊಡ್ತೀವಿ, ಅದ್ರ ಜೊತೆ ಮೈಕ್ರೋನ್ಯೂಟ್ರಿಯೆಂಟ್ಸು ಸೇರಿದ್ರೆ ಒಳ್ಳೆ ರಿಸಲ್ಟ್ ಬರುತ್ತೆ, ಗಿಡ ಚೆನ್ನಾಗಿ ಡೆವಲಪ್ಮೆಂಟ್ ಆಗುತ್ತೆ. ಮತ್ತು ಹೊಸ ಚಿಗುರು ಬರೋಕ್ಕೂ ಹೆಲ್ಪ್ ಮಾಡುತ್ತೆ ಇದು. ಹಾಗಾಗಿ ಹೊಡಿಬೋದು, ಏನು ಪ್ರಾಬ್ಲಮ್ ಇಲ್ಲ ಇದರಿಂದ.
ನೋಡಿ, ಈ ರೀತಿ ನಾವು ಔಷಧಿ ಹೊಡೆದಿರೋದು ಎಲೆ ಮೇಲೆಲ್ಲ ಕಾಣಬೇಕು ಆ ರೀತಿ. ನೋಡಿ, ಇದೊಂದು 15 ಅಡಿ ಇದೆ. 15 ಅಡಿಗೆ ಈ ಮೋಟ್ರ್ ಸಾಕಾಗ್ತಾ ಇದೆ. 20 ಅಡಿವರೆಗೂ ಆರಾಮಾಗಿ ಹೊಡಿಬೋದು. 20 ಅಡಿ ಮೇಲೆ ಹೋದರೆ HDP ಪಂಪ್ನೇ ರೆಫರ್ ಮಾಡೋದು. ನಾನು ಏನಕ್ಕಪ್ಪ HDP pump ತರಲಿಲ್ಲ ಈಗಲೇ ಅಂದರೆ, ಇಲ್ಲಿ ಚಿಕ್ಕ ಚಿಕ್ಕ ಕಾಫಿ ಗಿಡ ಎಲ್ಲ ಇದೆ. ಅಲ್ಲಿ ಪೈಪು ಎಳ್ದಾಡ್ಬೇಕಾರೆ ಅದೆಲ್ಲ ಡ್ಯಾಮೇಜ್ ಆಗುತ್ತೆ ಅಂದ್ಬಿಟ್ಟು ಅದನ್ನು ತರಲಿಲ್ಲ. ಇದೇ ಸಾಕು ಒಂದು 2 ವರ್ಷ. ಆಮೇಲೆ ಬೇಕಾದ್ರೆ HDP ಪಂಪಿಗೆ ಹೋಗೋಣ. ನೋಡಿ, ಈ ರೀತಿ ಬುಡದಿಂದ ಮ್ಯಾಕ್ವರೆಗೂ ಕ್ಲೀನಾಗಿ ಹೊಡಿಬೇಕು. ಇದ್ರ ಬಗ್ಗೆ ಇನ್ನೇನಾದ್ರು ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕಿ. Thank you.